ಸ್ನೇಹಿತರೆ, ನಾ ಹೇಳೋದೇನು ಮಾತಂದ್ರ, ಬೀದರ್ ಜಿಲ್ಲೆಯ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಏನದಂದ್ರ ಸುಮಾರು ಈ ಮೂರು ದಿವಸ ಆಯ್ತು ನಮ್ಮ ಮಗಳಿಗೆ ನಾವು ಅಡ್ಮಿಟ್ ಮಾಡಿದೆವು. ತಲೆಸೀಮೆ ಪೇಷಂಟ್ ಇದ್ದಾರೆ. ಟೋಟಲ್ದಾಗ ನಾಲ್ಕನೇ ಫ್ಲೋರ್ದಾಗ ಮಕ್ಕಳು ಏನೋ ವಾರ್ಡ್ ಅದ, ಆ ವಾರ್ಡಲ್ಲಿ ಏನಪ್ಪ ಅಂದ್ರೆ ಈ ಬೀದರ್ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಏನದ ಇಂಥ ಹಗರಣ ನಡೆದ. ಏನದ ಹಗರಣ ಲೆಕ್ಕ ಏನದಂದ್ರ, ತಲೆಸೀಮೆ ಪೇಷಂಟ್ ಆಗಲಿ ಅಥವಾ ಯಾವೇ ಇರಲಿ, ಆ ತಲೆಸೀಮೆ ಪೇಷಂಟ್ದು ಟ್ಯಾಬ್ಲೆಟ್ಸ್ಗಳು ಇಲ್ಲ ಅಂತ ಹೇಳ್ತಾರೆ. ಪೇಷಂಟ್ ಟ್ಯಾಬ್ಲೆಟ್ಸ್ ಇಲ್ಲ ಇಲ್ಲ ಅಂದ್ರೆ ಬೀದರ್ ಜಿಲ್ಲೆಯಲ್ಲಿ ಟ್ಯಾಬ್ಲೆಟ್ಸ್ ಎಲ್ಲೂ ಸಿಗಲ್ಲ ಅವು. ಅದು ಬೀದರ್ ಬೀದರ್ನಲ್ಲಿ ಸಿಗಲಿಲ್ಲ ಅಂದ್ರೆ ಹೈದರಾಬಾದ್ ನೀಲೋಫರ್ ಹಾಸ್ಪಿಟಲಲ್ಲಿ ಸಿಗ್ತಾವೆ ಟ್ಯಾಬ್ಲೆಟ್ಸ್ಗಳು. ಅವು ಒಂದೊಂದು ಐವತ್ತು ರೂಪಾಯಿ ಒಂದು ಸಿಗ್ತಾವ. ಬಡ ರೋಗಿಗಳು ಭಾಳ ಬಡದಾಡ್ತಾ ಇದ್ದಾರೆ. ಮತ್ತು ಇನ್ನೂ ಒಂದು ಏನಂದ್ರೆ, ನಿನ್ನಿಂದ ಇದ್ರಾಗೆ ನಾವು ನಿನ್ನಿಂದ ಘಟನೆದಾಗೆ ನಿನ್ನ ಬ್ಲಡ್ ಟೆಸ್ಟ್ ಮಾಡ್ಕೊಳಕ್ಕೆ ಹೋದಾಗ ಬ್ಲಡ್ ಟೆಸ್ಟ್ ಮಾಡ್ಕೊಳಕ್ಕೆ ಹೋದಾಗ ಬಿಲ್ ಕಟ್ಟಿದೆವು. ಬಿಲ್ ಕಟ್ಟಿದ ನಂತರ ಏನಾಯ್ತು ಅಂದ್ರೆ, ಅಲ್ಲಿ ಬ್ಲಡ್ ಟೆಸ್ಟ್ ಕೊಡ್ಲಕ್ಕೆ ಹೋದಾಗ ಏನಾಯ್ತು ಅಂದ್ರೆ, ಆ ಬ್ಲಡ್ ತಗೊಂಬ ಸ್ಯಾಂಪಲ್ ತಗೊಂಬತ್ತ ಇಲ್ಲಿ ಬ್ಲಡ್ಡಿನ ಮಷಿನ್ಗಳಿಗೆ ಅದು ಲಿಕ್ವಿಡ್ ಇರ್ತದ, ಆ ಲಿಕ್ವಿಡ್ ಕೂಡ ಇಲ್ಲ ಅಣ್ಣ, ನಾವು ಹಾಕಿ ಇವತ್ತಿಗೆ ಇದಾಯ್ತು, ಎಂಟು ದಿವಸ ಬಾದ್ ನೀವು ಬರ್ರಿ ಅಂತಂದು ಹೇಳ್ತಾರೆ ಅಲ್ಲಿಂದ ಸಿಬ್ಬಂದಿಗಳು, ಬ್ಲಡ್ ಬ್ಯಾಂಕಿನ ಸಿಬ್ಬಂದಿಗಳು. ಏನಪ್ಪ ಅಂದ್ರೆ ಎಂಟು ದಿವಸ ಬಾದ್ ಬರೋಣ, ನೀವು ಅದು ಲಿಕ್ವಿಡ್ ಆಗೋದು ನಮ್ಮಲ್ಲಿ ಅಂತ ಹೇಳಿದ್ರು. ಇವತ್ತು ಸ್ಕ್ಯಾನಿಂಗ್ ಮಾಡಕ್ಕೆ ಹೋದ್ರೂ ಕೂಡ ಈ ಸ್ಕ್ಯಾನಿಂಗ್ ಮಾಡೋಂಥ ಜಾಗದಲ್ಲಿ ನಾವು ಮುಂಜಾನೆ ಏನಪ್ಪ ಅಂದ್ರೆ ಎಂಟು ಒಂಬತ್ತರಿಂದ ಸ್ಟಾರ್ಟ್ ಮಾಡ್ತೇವೆ, ಒಂದಕ್ಕೆ ಬಂದಾಯ್ತದ ಅಂತ ಹೇಳಿದ್ರು. ಇವತ್ತು ಸ್ಕ್ಯಾನಿಂಗ್ ಕೂಡ ಪೆಂಡಿಂಗ್ ಅದ. ಆಮೇಲೆ ಇವತ್ತು ನೈಟು ನಾವು ಹೋದಾಗ ವಾರ್ಡಲ್ಲಿ ಕೂಡ ಲೈಟ್ ಇಲ್ಲ. ಇಂಥ ಏನು ನಾಚಿಕೆ ಪಡಂತ ಬೀದರ್ ಜಿಲ್ಲೆಯಲ್ಲಿ ಏನಪ್ಪ ಅಂದ್ರೆ ಬ್ರಿಮ್ಸ್ ಆಸ್ಪತ್ರೆ ನಡೆಸ್ತಾ ಇದ್ದಾರೆ. ಇದಕ್ಕೆ ಯಾರು ಉಸ್ತುವಾರಿ ಸಚಿವರಾಗಲಿ ಅಥವಾ ಈ ಸರ್ಕಾರದವರಾಗಲಿ ಅಥವಾ ಜಿಲ್ಲಾಧಿಕಾರಿಗಳಾಗಲಿ ಇಲ್ಲಿ ಯಾರ ಗಮನಕ್ಕೂ ಬರ್ತಾ ಇಲ್ಲ. ಕಡು ಬಡ ಜನಗಳು ಏನಪ್ಪ ಅಂದ್ರೆ ಭಾಳ ಸಮಸ್ಯೆಯಿಂದ ಈ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಏನಂದ್ರೆ ಖಾಲಿ ಅದು ಮಲ್ಗಾಪುರದಾಗ ಏನಪ್ಪ ಅಂದ್ರೆ ನಾವು ಬೆಡ್ ಕೊಟ್ರೆ ಮಕ್ಕಳಿಗೆ. ಇಲ್ಲಿ ಏ ಅಂತಂತ ಸಮಸ್ಯೆದವ್ರು ಬಂದಾರ, ಹುಳ ಮುಟ್ಟಿನವ್ರು ಬಂದಾರ, ಭಾಳ ಜನ ಆಕ್ಸಿಡೆಂಟ್ ಆದವ್ರು ಬರ್ತಾರ. ಒಂದು ಟಿ ಟಿ ಸಿಗಲ್ಲ ನೈಟ್ ಬಂದಾಗ, ಒಂದು ಟಿ ಟಿ ಕೂಡ ಅವ್ರ ಹತ್ರ ಬರಲ್ಲ, ಟಿ ಟಿ ಕೂಡ ಸಿಗಲ್ಲ. ಹೊರಗಿಂದ ನಮ್ಮ ಕೈಲಿಂದ ತರ್ಸ ತರ್ಸ ತರ್ಲಕಚ್ಚಾರ ಆಯ್ತು ಟಿ ಟಿಗಳು. ಅದ್ರ ಸಲುವಾಗಿ ಏನು ಮಾಡಬೇಕು ಅಂತ ಅರ್ಥ ಆಗಲ್ಲ ಹೊಂಟದ. ಈ ಬ್ರಿಮ್ಸ್ ಆಸ್ಪತ್ರೆ ಪೂರಾ ಹದಿಗಟ್ಟೋಗ್ಯದ. ಇದಕ್ಕೆ ಏನಪ್ಪ ಅಂದ್ರೆ ಸೂಕ್ತವಾಗಿ ಏನಿದು ಉಸ್ತುವಾರಿ ಸಚಿವರು ಹಾಗೂ ನಮ್ಮ ಬೀದರ್ ಜಿಲ್ಲೆಯ ರಹೀಂ ಖಾನ್ ಅವರು ಎಚ್ಚರಿಸ್ಕೊಂಡು ಈ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಒಂದು ನಿಗಾ ಇದು ಮಾಡಬೇಕು. ಮತ್ತು ಇನ್ನೊಂದು ಹಾರ್ಟ್ ಸಲುವಾಗಿ ಮೊನ್ನೆ ನಮ್ಮದು ಬೀದರ್ ಜಿಲ್ಲೆಗೆ ಬಂದು ಏನಪ್ಪ ಅಂದ್ರೆ ನಮ್ಮ ಸಿ ಎಂ ಅವರು ಹಾಗೂ ಡಿ ಸಿ ಎಂ ಅವರು ಎಲ್ಲ ಎಲ್ಲ ಸಚಿವರು ಕೂಡ ಬಂದು ಏನಪ್ಪ ಅಂದ್ರೆ ಉದ್ಘಾಟನೆ ಮಾಡ್ಯಾರ. ಸುಮಾರು ಜನ ಬೇರೆ ಕಡೆ ಎಲ್ಲ ಹಾರ್ಟಿನ ಜನಗಳೆಲ್ಲ ಹಾರ್ಟ್ ಪೇಷಂಟ್ಗಳೆಲ್ಲ ಸಾಯ್ತಾ ಇದ್ದಾರೆ. ಸುಮಾರು ಮಷಿನ್ಗಳು ಅವ, ಒಳಗೆ ಯಾರು ಡಾಕ್ಟರ್ಸೇ ಇಲ್ಲ. ಇದಕ್ಕೆಲ್ಲ ಪೂರ ಫುಲ್ ಏನಪ್ಪ ಅಂದ್ರೆ ಈ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇದ್ದದ. ಸರ್ಕಾರ ಅಂತೂ ಟೋಟಲ್ ವಿಫಲ ಆಗ್ಯದ. ಟೋಟಲ್ ಈ ಬೀದರ್ ಜಿಲ್ಲೆಯಲ್ಲಂತೂ ಸರ್ಕಾರ ಅಂತೂ ಪೂರಾ ವಿಫಲ ಆಗಿಂದ ಎದ್ದು ಕಾಣಿಸ್ತಾ ಇದ್ದದ. ಸುಮಾರು ಏನಂದ್ರೆ ನಾವು ಈಗ ನಾವು ಖುದ್ದು ಬೇರೆ ಯಾರ್ದು ಹೇಳ್ತಾ ಇಲ್ಲ, ನಮ್ಮ ಮಗಳದೇ ಸದ್ಯ ನಾವು ಅಡ್ಮಿಟ್ ಮಾಡಿದ್ದೇವೆ ಬೀದರ್ ಜಿಲ್ಲೆಯಲ್ಲಿ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ. ಸುಮಾರು ಈಗ ಮೂರು ದಿವಸ ಆಯ್ತು. ನಮ್ಮದೇ ಒಂದು ಈ ಇದರಲ್ಲಿ ನಾವೆಲ್ಲ ಈಗ ಓಡಾಡೋಂಥ ಜನಗಳೇ ನಾವು ಹೋರಾಟದಲ್ಲಿ ಸಂಘಟನೆ ಹೋರಾಟಗಳಲ್ಲಿ ಓಡಾಡೋಂಥ ಜನಗಳದೇ ಇಂಥ ಪರಿಸ್ಥಿತಿ ಇದ್ರ ಸಾಮಾನ್ಯ ಹಳ್ಳಿ ಊರ ಹಳ್ಳಿ ಊರಿಂದ ಬಂದಂಥ ಜನಗಳದ್ದು ಏನಾಗ್ಯತ್ತು?
ಪರಿಸ್ಥಿತಿ ಹೆಂಗೆ ಅಂದ್ರೆ ಈಗ ನಾ ಅಲ್ಲಿ ಹೋದ ಒಳಗಡೆ ಹೋದಾಗ ಒಳ ಲೈಟ್ ಕೂಡ ಇಲ್ಲ ಸರ್, ಹೆಂಗೆ ಊಟ ಮಾಡ್ತಾ ಇದೀರಿ ಅಂತ ಕೇಳಿದಾಗ ನಾವು ಏನು ಮಾಡ್ಬೇಕು ಸರ್, ನಾವು ಎಲ್ಲ ಈಗ ಪರಿಸ್ಥಿತಿ ಗಂಭೀರ ಇದೆ ನಮ್ಮದು. ಪ್ರೈವೇಟ್ ಆಸ್ಪತ್ರೆಗಂತೂ ಹೋಗ್ಲಕ್ಕೆ ನಮ್ಮಲ್ಲಿ ದುಡ್ಡಿಲ್ಲ. ಹೊರಗಡೆ ಕುಂತ ಏನು ಊಟ ಕೊಡ್ತಾ ಇದ್ರ ಊಟದಿಂದ ನಮ್ಮ ಇಲ್ಲಿ ಊಟ ಮಾಡ್ತಾ ಇದ್ದೀವಿ. ಲೈಟಿನ ಬೆಳಗ್ಗೆ ಹ್ಯಾಂಗೆ ಮಾಡ್ಬೇಕ್ರಿ ಅಂದ್ರೆ ಇಂಜೆಕ್ಷನ್ ಕೂಡ ಲೈಟ್ ಫೋನಿನ ಟಾರ್ಚ್ ಹಾಕಿ ಇಂಜೆಕ್ಷನು ಹಾಗೂ ಗೋಳಿಗಳು ಕೊಡ್ತಾ ಇದ್ದಾರೆ ಅಂತಂದು ಅಲ್ಲಿನ ಜನಗಳು ಹೇಳ್ತಾ ಇದ್ದಾರೆ. ಅದ್ರ ಕಡೆಯಿಂದ ಏನಪ್ಪ ಅಂದ್ರೆ ಎಚ್ಚೆತ್ಕೊಂಡು ಇದು ಕೂಡಲೇ ಇದು ಮಾಡಬೇಕು, ಇಲ್ಲಾಂದ್ರೆ ಬ್ರಿಮ್ಸ್ ಆಸ್ಪತ್ರೆ ಏನಂದ್ರೆ ಸುಮ್ ಸಂಪೂರ್ಣವಾಗಿ ಮುಚ್ಚ ಮುಚ್ಚಬೇಕಂದು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಪೂರಾ ಸರ್ಕಾರ ಟೋಟಲಾಗಿ ವಿಫಲ ಹಾಕುಂತದ. ನಾವು ಸುಮಾರು ಜನ ಯಾರಿಗಾರ ಹೇಳಕ್ ಹೋದ್ರೆ ಏನಪ್ಪ ಅಂದ್ರೆ ಇವ್ರು ಹಂಗೆ ಮಾಡ್ತಾ ಇದಾರೆ ಹಿಂಗೆ ಮಾಡ್ತಾ ಇದಾರೆ. ಇದೊಂದು ಮಾತು ಇನ್ನೊಂದು ಡಿ ಎಚ್ ಅವ್ರಿಗೆ ಕೂಡ ಗಮನಕ್ಕೆ ಹಾಕಿದೆವು, ಲೆಟರ್ ಕೂಡ ಇದು ಮಾಡಿದೆವು. ಮತ್ತು ಇನ್ನೊಂದು ಏನದಂದ್ರೆ ನಮ್ಮದು ಇವರು ಶೆಟ್ಕರ್ ಅವ್ರಿಗೆ ಕೂಡ ಹೇಳಿದೆವು. ಶೆಟ್ಕರ್ ಅವ್ರಿಗೆ ಕೂಡ ಹೇಳಿದಾಗ ಕೂಡ ಅವರು ಗಮನಕ್ಕೆ ಏನು ಇದು ಮಾಡ್ತಾರೆ, ಅರೆ ಅಂತ ಅವ್ರು ಕ್ಯಾರೆ ಅಂತಂತ ಅಂತನೂ ಅಂತ ಇಲ್ಲ. ಅವರು ಟೋಟಲ್ ಆಗಿ ಬಂದು ಎಲ್ಲ ಕಡೆ ಏನಪ್ಪ ಅಂದ್ರೆ ತಮ್ಮ ಹೊಡಿತಾ ಇದ್ದಾರ, ಸೀದಾ ಅವ್ರದವ್ರು ಏನದ ಅಂದ್ರೆ ಯಾರ್ದವ್ರ ಮನೆ ಕಡೆ ಹೋಯ್ತಾ ಇದಾರೆ. ಈ ಬೀದರ್ ಬ್ರಿಮ್ಸ್ ಆಸ್ಪತ್ರೆ ಡ್ಯೂಟಿ ಮಾಡ್ತಾ ಇದಾರೆ. ಆ ಜನಗಳು ಸಂಪೂರ್ಣವಾಗಿ ಏನಪ್ಪ ಅಂದ್ರೆ ಅಲ್ಲಿಂದ ಪರ್ಮನೆಂಟ್ ಡ್ಯೂಟಿದವರು ಯಾರು ತಮ್ಮ ಹೊಡೆಯೋದು ಸೀದಾ ಯಾರ್ದವ್ರು ಪ್ರೈವೇಟ್ ಹಾಸ್ಪಿಟಲಲ್ಲಿ ಅವ್ರು ಟ್ರೀಟ್ಮೆಂಟ್ ಮಾಡ್ಕೋತಾ ಇದ್ದಾರೆ. ಎಲ್ಲ ರೋಗಿಗಳಿಗೆಲ್ಲ ಪ್ರೈವೇಟಲ್ಲಿ ಬಂದು ಅವರು ಟ್ರೀಟ್ಮೆಂಟ್ ಮಾಡ್ಕೋತಾ ಇದ್ದಾರೆ. ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಯಾರು ಜಾಬನ್ನು ಮಾಡ್ತಾ ಇಲ್ಲ. ಏನಪ್ಪ ಅಂದ್ರೆ ಬೀದರ್ ಜಿಲ್ಲೆ ಬ್ರಿಮ್ಸ್ ಆಸ್ಪತ್ರೆ ಏನು ಜಾಬ್ ಮಾಡ್ತಾರೆ ಎಲ್ಲ ಡಾಕ್ಟರ್ಸ್ಗಳು. ಇಲ್ಲಿ ಜಾಬ್ ಮಾಡಿದಂಥ ಜನಗಳು ಏನಪ್ಪ ಇದು ಡಾಕ್ಟರ್ಸ್ಗಳು ಏನದ ಅಂದ್ರೆ ಟೋಟಲ್ನಾಗ ಹೊರಗಡೆ ಪ್ರೈವೇಟಲ್ಲಿ ಅವರು ಎಲ್ಲೂ ಇದು ಮಾಡಬಾರ್ದು ಸಂಪೂರ್ಣವಾಗಿ. ಟೋಟಲ್ನಾಗ ಎಂಟು ಗಂಟೆ ಏನು ಡ್ಯೂಟಿ ಇರ್ತದ ಅವ್ರದ್ದು, ಎಂಟು ಇರ್ತದ ಏನು ಹನ್ನೆರಡು ಗಂಟೆ ಇರ್ತದ ಟೋಟಲ್. ಅವ್ರು ಏನಪ್ಪ ಅಂದ್ರೆ ಸಂಪೂರ್ಣವಾಗಿ ಹಳ್ಳಿ ಊರ್ಲಿಂದ ಎಲ್ಲ ಜನಗಳು ಬರ್ತಾರೆ. ಅವ್ರು ಟೋಟಲ್ನಾಗ ಏನದ ಅಂದ್ರೆ ಅದಕ್ಕೆಲ್ಲ ಅವರು ಟ್ರೀಟ್ಮೆಂಟ್ ಕೊಡ್ಬೇಕಂದು ಅತಿ ಕಳಕಳಿಯಿಂದ ಕೇಳ್ಕೊತಾನೆ. ಒಂದು ವೇಳೆ ಹಾಗಾದ್ರೆ ಕೊಡ್ಲಿಲ್ಲ ಅಂದ್ರೆ ಇದು ಏನಪ್ಪ ಅಂದ್ರೆ ಬ್ರಿಮ್ಸ್ ಆಸ್ಪತ್ರೆ ಏನು ಮುತ್ತಿಗೆ ಹಾಕಿ ಏನಪ್ಪ ಹೋರಾಟ ಮಾಡ್ತೇವೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನನ್ನ ಹೆಸರು ರವಿ ಬುಸಂಡೆ, ಭೀಮಾ ಕೋರೆಗಾಂವ್ ಜಿಲ್ಲಾಧ್ಯಕ್ಷ, ಬೀದರ್. ಜೈ ಭೀಮ್.